ಸ್ನೇಹಿತರೆ ನಮಸ್ಕಾರ. ಅದ್ಯಾವ ಗಳಿಗೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತೋ, ಬಹುಶಃ ಆ ಗಳಿಗೆ ಸರಿ ಇಲ್ವೋ, ಅಥವಾ ಕಾಂಗ್ರೆಸ್ ಸರ್ಕಾರದ ಆಡಳಿತವೇ ನೆಟ್ಟಿಗಿಲ್ವೋ, ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಒಬ್ಬೊಬ್ಬ ಶಾಸಕ, ಸಚಿವ, CM, DCM ಇವರ ಗೃಹಗತಿ ನೆಟ್ಟಿಗಿಲ್ವೋ, ಅಥವಾ ಅಧಿಕಾರದ ಶೈಲಿ ಇದೆಯಲ್ಲ ಅದು ನೆಟ್ಟಿಗಿಲ್ವೋ ಗೊತ್ತಿಲ್ಲ, ಅಥವಾ ಕಾಲವೇ ಸರಿ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಲೆನೋವು ಬಂದು ಬಂದು ಸುತ್ತಿಕೊಳ್ತಾನೆ ಇದೆ. ಅದರಲ್ಲೂ ಕೂಡ ಅಧಿಕಾರಿಗಳ ವಿಚಾರದಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಹೀನಾಮಾನ ಅವಮಾನವನ್ನು ಎದುರಿಸುವಂತಹ, ಆರೋಪವನ್ನು ಎದುರಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಸಾಕಷ್ಟು ಆರೋಪಗಳನ್ನು ಹೊತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಹೊಸದೊಂದು ಆರೋಪ ಸುತ್ತಿಕೊಳ್ತಾ ಇದೆ. ಅದೇ ಯಾದಗಿರಿಯಲ್ಲಿ PSI ಆಗಿದ್ದಂತಹ Parashuram ಅವರ ಹಠಾತ್ತಾದಂತಹ ಮರಣ. ಹೌದು, ಇಂಥದ್ದೊಂದು ಸುದ್ದಿ ಈಗ ಬರ ಸಿಡಿಲಿನ ರೀತಿಯಲ್ಲಿ ಆವರಿಸಿಕೊಂಡಿದೆ ಇಡೀ ರಾಜ್ಯವನ್ನ. ಜೊತೆಗೆ ಈ ಪ್ರಕರಣಕ್ಕೆ ಹೊಸ ಹೊಸ ತಿರುವುಗಳು ಕೂಡ ಸಿಗ್ತಿದ್ದಾವೆ. ಅಲ್ಲಿನ ಸ್ಥಳೀಯ ಶಾಸಕರ ವಿರುದ್ಧ ದೂರು ಕೂಡ ದಾಖಲಾಗಿದೆ, FIR ಕೂಡ ರಿಜಿಸ್ಟರ್ ಆಗಿದೆ. ಈಗಾಗಲೇ ವಾಲ್ಮೀಕಿ ಮೂಡ ಜೊತೆಗೆ ವಾಲ್ಮೀಕಿ ನಿಗಮದಲ್ಲಿ ಒಬ್ಬ ಅಧಿಕಾರಿಯ ಸಾವು, ಹೀಗೆ ಸಿದ್ದರಾಮಯ್ಯ ಸರ್ಕಾರವನ್ನ ಬಿಟ್ಟು ಬಿಡದೆ ಈ ಭೂತಗಳು ಕಾಡ್ತಾನೆ ಇದ್ದಾವೆ, ಇಕ್ಕಟ್ಟಿಗೆ ಸಿಲುಕಿಸ್ತಾನೆ ಬಿದ್ದಾವೆ. ಈ ಮಧ್ಯೆ ಪೊಲೀಸ್ ಅಧಿಕಾರಿಯ ಈ ಒಂದು ದುರಂತ ಅಂತ್ಯದ ಬಗ್ಗೆ ಈಗ ಕುಟುಂಬಸ್ಥರು ಸಹಜವಾಗಿ ಸಿಡಿದೆದ್ದಿದ್ದಾರೆ. ಸಾರ್ವಜನಿಕರು ಆಕ್ರೋಶವನ್ನು ಹೊರಗಡೆ ಹಾಕ್ತಿದ್ದಾರೆ. ಕಾಂಗ್ರೆಸ್ ಶಾಸಕರು ಒಬ್ಬರ ವಿರುದ್ಧ ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ. ಈ ವರ್ಗಾವಣೆ ದಂಧೆ ಅನ್ನೋದು ಇಲ್ಲಿ ಈ ಅಧಿಕಾರಿಯನ್ನ ಬಲಿ ಪಡೀತು ಅನ್ನುವಂಥ ಆರೋಪವನ್ನ ಹೊರಿಸ್ತಾ ಇದ್ದಾರೆ. ವರ್ಗಾವಣೆ ದಂಧೆಯ ಕಿರುಕುಳಕ್ಕೆ ಅಧಿಕಾರಿ ಬಲಿಯಾದ್ರ ಅನ್ನುವಂಥ ಪ್ರಶ್ನೆಗಳು ಹುಟ್ಟುವಂತೆಯೂ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾದಗಿರಿಯ PSI Parashuram ಈ ಮರಣದ ಸುತ್ತ, ಸಾವಿನ ಸುತ್ತ ಅನುಮಾನಗಳ ಹುತ್ತವೇ ಈಗ ಹುಟ್ಟಿಕೊಂಡಿದೆ. ಯಾಕೆ, ಏನಾಯ್ತು? ಜೊತೆಗೆ ಈ Parashuram ಬಗ್ಗೆ ನೀವು ಕೇಳಿದ್ರೆ ಅಚ್ಚರಿ ಪಡ್ತೀರಾ. ಕಡು ಬಡತನದ ನಡುವೆಯೂ ಕೂಡ 8 ಸರ್ಕಾರಿ ಉದ್ಯೋಗಗಳನ್ನು ಬಿಟ್ಟು ಕನಸಿನ PSI ಜಾಬನ್ನು ಸೇರಿದಂಥ ಈತ ಇಷ್ಟು ಚಿಕ್ಕ ಪ್ರಾಯದಲ್ಲೇ ಜೀವವನ್ನು ಬಿಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಗೆ ನಾವು ಧಿಕ್ಕಾರ ಹೇಳಬೇಕೋ, ಅಥವಾ ನಮ್ಮ ವ್ಯವಸ್ಥೆಯನ್ನು ನಾವು ಬಹಿಷ್ಕರಿಸಬೇಕೋ, ಅಥವಾ ನಮ್ಮ ವ್ಯವಸ್ಥೆಯ ಒಳಗಡೆ ನಾವು ಕೂಡ ಸೇರಿಕೊಂಡು ಹಾಗೆ ಆಗಿ ಬಿಡಬೇಕಾ ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಮೂಡ್ತಾ ಇದೆ. ಹಾಗಾದ್ರೆ ಏನಾಗಿದ್ದು, ಏನಿದರ ಇನ್ಸೈಡ್ ಇನ್ಫಾರ್ಮೇಶನ್ಸು, ಕಾಂಗ್ರೆಸ್ ಶಾಸಕ ಇಲ್ಲಿ ಅರೆಸ್ಟ್ ಆಗ್ತಾನ, ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಾಲ್ಮೀಕಿ ಮೂಡ ಕೋಟಿ ಕೋಟಿ ಹಗರಣದ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡದೊಂದು ಸಂಚಲನ ಸೃಷ್ಟಿ ಮಾಡಿರುವಂಥ ಮತ್ತೊಂದು ಸುದ್ದಿ ಅಂತ ಹೇಳಿದ್ರೆ ಅದು ಮತ್ತೊಬ್ಬ ಪೊಲೀಸ್ ಅಧಿಕಾರಿಯ ಮರಣದ ಸುದ್ದಿ. ಹೌದು, ಕಾಂಗ್ರೆಸ್ನ ಮತ್ತೊಬ್ಬ ನಾಯಕನಿಗೆ ಈ ಸುದ್ದಿ ಈಗ ಕಂಟಕವನ್ನು ತಂದೊಡ್ಡಿದೆ. ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅನಿಸಿಕೊಂಡಿದ್ದಂತಹ ಅಧಿಕಾರಿಯೊಬ್ಬರ ಹಠಾತ್ ಮರಣ ಕರಾಳ ಸತ್ಯಗಳನ್ನು ಹೊರಗಡೆ ಚೆಲ್ತಾ ಇದೆ. ಯಾದಗಿರಿ ಜನರಿಗೆ ಇದು ಅಕ್ಷರಶಃ ದೊಡ್ಡ ಶಾಕೆ. ಮೊನ್ನೆ ಮೊನ್ನೆಯಷ್ಟೇ ಚೆನ್ನಾಗಿದ್ದಂಥ ಅಧಿಕಾರಿಗೆ ಹೃದಯಘಾತನ ಅನ್ನುವಂತಹ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ದಿಗ್ಭ್ರಮೆಗೊಂಡಿದ್ದಾರೆ. Parashuram ಅನ್ನುವಂತಹ PSI ಈ ರೀತಿಯಾಗಿ ಜೀವ ಬಿಟ್ಟಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ಯಾದಗಿರಿ ನಗರದಲ್ಲಿ ಅಕ್ಷರಶಃ ಬೂದಿ ಮುಚ್ಚಿದ ಕೆಂಡದಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುವಂತೆ ಮಾಡಿದೆ.
Parashuram ಹೃದಯಾಘಾತವೇ ಕಾರಣವಾಗಿರ್ಬೋದಾ ಅಥವಾ ಇದರ ಹಿಂದೆ ಬೇರೇನಾದರೂ ಕಾರಣವಿದೆಯೋ? ಆದರೆ ಈ ಹೃದಯಾಘಾತ ಆಗೋದಕ್ಕೂ ಕಾಂಗ್ರೆಸ್ ಶಾಸಕ ಹಾಗೂ ಅವರ ಪುತ್ರ ಇಬ್ಬರು ಕೂಡ ಕಾರಣ ಅನ್ನುವಂತಹ ಆರೋಪ, ಇವೆಲ್ಲದೂ ಕೂಡ ಏನು ಎಂತ ಅನ್ನುವಂಥ ಪ್ರಶ್ನೆಗಳು ಈಗ ಎಲ್ಲರಲ್ಲೂ ಕೂಡ ಕಾಣ್ತಾ ಇದೆ. ಹೌದು, ಯಾದಗಿರಿಯ PSI ವರ್ಗಾವಣೆ ದಂಧೆಗೆ ಬಲಿಯಾದ್ರ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಖುದ್ದು PSI ಪತ್ನಿಯೇ ಇಂಥದ್ದೊಂದು ಆರೋಪವನ್ನ ಮಾಡಿದ್ದಾರೆ. ಗಂಡನ ಈ ಒಂದು ಸಾವಿಗೆ ವರ್ಗಾವಣೆಯೇ ಕಾರಣ ಅಂತೇಳಿ ಆರೋಪವನ್ನ ಮಾಡಿದ್ದಾರೆ. ಶಾಸಕ channareddy ಮತ್ತು ಆತನ ಮಗ ಪಂಪನಗೌಡ ವರ್ಗಾವಣೆಗಾಗಿ ಹಣವನ್ನು ಕೇಳಿದ್ರು. ಇದೇ ಕಾರಣಕ್ಕೆ ನನ್ನ ಗಂಡ ಮಾನಸಿಕವಾಗಿ ಕುಗ್ಗಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು MLA ಮತ್ತು ಆತನ ಮಗನ ವಿರುದ್ಧ ಆರೋಪವನ್ನು ಮಾಡ್ತಾರೆ. ಕೇಸನ್ನು ಕೊಟ್ಟಿದ್ದಾರೆ. FIR ಕೂಡ ರಿಜಿಸ್ಟರ್ ಆಗಿದೆ. ಈಗ ಪ್ರಕರಣ CIDಗೂ ಕೂಡ ವರ್ಗಾವಣೆ ಆಗಿದೆ. ಹಾಗಾದ್ರೆ ಏನಿದು, ಇದರ ಹಿನ್ನೆಲೆ ಏನು ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ವರ್ಷದ ಹಿಂದೆ ಯಾದಗಿರಿ ನಗರದ PSI ಆಗಿ Parashuram ಅಧಿಕಾರವನ್ನ ಸೇರಿಕೊಂಡಿದ್ರು, ವಹಿಸಿಕೊಂಡಿದ್ರು. ಆದರೆ ಕೆಲ ದಿನಗಳ ಹಿಂದೆ ಪರಶುರಾಮನ್ನ ಸೈಬರ್ ಕ್ರೈಮ್ ಠಾಣೆಗೆ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಗುರುವಾರ ಪರಶುರಾಮ್ನನ್ನ ಠಾಣೆ ಸಿಬ್ಬಂದಿ ಬೀಳ್ಕೊಡುಗೆ ಕೂಡ ಮಾಡಿದ್ರು. ಆದರೆ ಶುಕ್ರವಾರ ರಾತ್ರಿ 8 ಗಂಟೆ ಸುಮಾರಿಗೆ Parashuram ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಏನೋ ಮೈನರ್ ಹಾರ್ಟ್ ಅಟ್ಯಾಕ್, ಈ ಏಜ್ನಲ್ಲಿ ಎಂಥ ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ಟು ಎಲ್ಲರೂ ಕೂಡ ಲೈಟಾಗಿ ತೆಗೆದುಕೊಳ್ತಾರೆ. ಆದರೆ ಅದು ಕೊನೆಗೆ ಅವರ ಜೀವವನ್ನೇ ತೆಗೆದು ಬಿಡುತ್ತದೆ. ಹೌದು, ಅವರ ಪ್ರಾಣ ಪಕ್ಷಿಯೇ ಇದರಿಂದ ಹಾರಿ ಹೋಗ್ತದೆ. ಆದರೆ ಇದು ಸಹಜವಾದಂತಹ ಒಂದು ಮರಣ ಅಲ್ವೇ ಅಲ್ಲ ಅನ್ನುವಂತಹ ಆರೋಪವನ್ನು PSI ಪತ್ನಿ ಶ್ವೇತಾ ಅವರು ಮಾಡ್ತಾರೆ. ನನ್ನ ಗಂಡ ಸ್ಟ್ರೆಸ್ನಲ್ಲಿ ಇದ್ರು, ಕುಗ್ಗಿ ಹೋಗಿದ್ರು. ಪತಿಯನ್ನ ಕಳೆದುಕೊಂಡಿರುವಂಥ PSI Parashuram ಪತ್ನಿಯ ಆಕ್ರೋಶದ ಮಾತುಗಳನ್ನ ಕೇಳಿದ್ರೆ ಬಹುಶಃ ಎಂಥವರಿಗಾದ್ರೂ ಕೂಡ ಅನುಮಾನ ಬರಲೇಬೇಕು. ಗಂಡನ ಹಠಾತ್ತಾದಂತಹ ಇಂಥದ್ದೊಂದು ಘಟನೆ ಸಹಜವಾಗಿ ಪತ್ನಿ ಶ್ವೇತಾ ಅವರಿಗೆ ಈಗ ಕಂಗೆಡುವಂತೆ ಮಾಡಿದೆ. ಜೊತೆಗೆ ಯಾದಗಿರಿಯ ಶಾಸಕ channareddy ವಿರುದ್ಧ ತಿರುಗಿ ಬೀಳುವಂತೆಯೂ ಕೂಡ ಮಾಡಿದೆ. ಶಾಸಕರ ಮೇಲೆ ಕೆಂಡಾಮಂಡಲರಾಗಿರುವಂತಹ PSI ಈ Parashuram ಅವರ ಪತ್ನಿ ಶ್ವೇತಾ ಪೋಸ್ಟಿಂಗಿಗಾಗಿ ಲಕ್ಷ ಲಕ್ಷ ಹಣಕ್ಕೆ ಯಾದಗಿರಿ ಕಾಂಗ್ರೆಸ್ನ ಶಾಸಕ channareddy ಪಾಟೀಲ್ ಬೇಡಿಕೆಯನ್ನು ಇಟ್ಟಿದ್ರು. ಈಗ ನಿಯಮ ಬಾಹಿರವಾಗಿ ಅವರನ್ನು ವರ್ಗಾವಣೆ ಮಾಡಿದ್ರಿಂದ ಅವರು ತೀವ್ರವಾಗಿ ಒತ್ತಡಕ್ಕೆ ಒಳಗಾಗಿದ್ರು. ಭಾರಿ ಒತ್ತಡದಿಂದ ಅವರಿಗೆ ಹೃದಯಾಘಾತವಾಗಿದೆ ಅನ್ನೋದು ಇವರು ಮಾಡ್ತಿರುವಂತಹ ಆರೋಪ. ಜೊತೆಗೆ ಯಾದಗಿರಿ ಶಾಸಕರಿಗೆ ಹಣದ ಆಸೆ ಬಹಳಷ್ಟಿದೆ. Parashuram ಅವರ ಜಾಗಕ್ಕೆ ಬೇರೊಬ್ಬರು ಬಂದರು. ವರ್ಗಾವಣೆ ಪಟ್ಟಿಯಲ್ಲಿ Parashuram ಹೆಸರೇ ಇರಲಿಲ್ಲ. ಈಗ ಹೊಸದಾಗಿ ಬಂದವರು ಹಣ ನೀಡಿಯೇ ಬಂದಿದ್ದಾರೆ ಅನ್ನೋದು ಶ್ವೇತಾ ಅವರ ಆರೋಪ. ಇನ್ನು ಶಾಸಕ channareddy ವಿರುದ್ಧ ಗಂಭೀರ ಆರೋಪ ಮಾಡಿರುವಂಥ PSI ಜಾತಿ ಮತ್ತು ಹಣದ ಕಾರಣಕ್ಕೆ ನನ್ನ ಗಂಡನ ಜೀವ ಹೋಗಿದೆ ಅಂತಲೂ ಕೂಡ ಆರೋಪಿಸಿದ್ದಾರೆ. ನನ್ನ ಗಂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಿದ್ರು. ಇಂತಹ ಅಧಿಕಾರಿಯನ್ನ ಜನ ಕಳೆದುಕೊಂಡಿದ್ದಾರೆ. 8 ತಿಂಗಳ ಗರ್ಭಿಣಿ ನಾನು. ನನ್ನ ಪರಿಸ್ಥಿತಿಗೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ನನ್ನ ಕಷ್ಟ ಯಾರಿಗೂ ಬರೋದೂ ಬೇಡ. ಇಲ್ಲಿ ಈ ಇಲಾಖೆಯಲ್ಲಿ ಮಾನವೀಯತೆ ಅನ್ನೋದೇ ಇಲ್ಲ ಅಂತೇಳ್ಬಿಟ್ಟು ಶ್ವೇತಾ ತಮ್ಮ ಅಳಲನ್ನ ತೋಡಿಕೊಳ್ತಾರೆ. ಈಗ ಮಗ ಹೊರಗಡೆ ಬಂದು ಅಪ್ಪ ಎಲ್ಲಿ ಅಂತೇಳಿ ಕೇಳಿದ್ರೆ ನಾನು ಏನು ಹೇಳಬೇಕು? ನನ್ನ ಗಂಡನ ಈ ಒಂದು ದುರಂತ ಅಂತ್ಯಕ್ಕೆ ನ್ಯಾಯ ಸಿಗಲೇಬೇಕು. ಶಾಸಕ ಎಲ್ಲಿ ಕರೀರಿ ಅಂತ ಹೇಳ್ಬಿಟ್ಟು PSI ಪತ್ನಿ ಶ್ವೇತಾ ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ. PSI Parashuram ಯಾದಗಿರಿಗೆ ವರ್ಗಾವಣೆಗೊಂಡು 1 ವರ್ಷ ಕೂಡ ಪೂರೈಸಿರಲಿಲ್ಲ.
ಸರ್ಕಾರದ ಆದೇಶದಂತೆ ಒಂದು ವರ್ಷವಾಗದೆ ಅಧಿಕಾರಿಯನ್ನು ವರ್ಗಾವಣೆ ಮಾಡುವಂತಿಲ್ಲ. ಆದರೂ ನಿಯಮ ಬಾಹಿರವಾಗಿ ಪರಶುರಾಮನ್ನ ವರ್ಗಾವಣೆ ಮಾಡಿದ್ದಾರೆ ಅಂತೇಳ್ಬಿಟ್ಟು ಕುಟುಂಬಸ್ಥರು ಆರೋಪವನ್ನು ಹೊರಿಸ್ತಾರೆ. ಒಂದು ವರ್ಷ ಪೂರೈಸುವ ಮುನ್ನವೇ ಅವರನ್ನು ವರ್ಗಾವಣೆ ಮಾಡಿ ಸೈಬರ್ ಕ್ರೈಮ್ ಠಾಣೆಗೆ ವರ್ಗಾವಣೆ ಮಾಡಿರೋದು ಯಾಕೆ? ಆದರೆ ನಗರ ಠಾಣೆಯಲ್ಲೇ ಮುಂದುವರಿಸಬೇಕಾದ್ರೆ 30 ಲಕ್ಷ ಹಣ ಕೊಡುವಂತೆ ಶಾಸಕ channareddy ಮತ್ತು ಪುತ್ರ ಪಂಪನಗೌಡ ಬೇಡಿಕೆ ಇಟ್ಟಿದ್ರ ಅನ್ನುವಂಥ ಅನುಮಾನನೂ ಕೂಡ ಇದೆ. ಆದರೆ ಅಷ್ಟೊಂದು ಹಣವನ್ನು ಹೊಂದಿಸೋದಕ್ಕೆ ಸಾಧ್ಯವಾಗದಂಥ ಕಾರಣ Parashuram ವರ್ಗಾವಣೆಗೊಂಡು ಠಾಣೆಗೆ ಶನಿವಾರ ಹೋಗಿ ಕೆಲಸ ಮಾಡೋದಕ್ಕೆ ಹೇಳಿದ್ರಂತೆ. ಆದರೆ ಶುಕ್ರವಾರ ರಾತ್ರಿಯೇ ಪರಶುರಾಮ್ಗೆ ಹೃದಯಾಘಾತ ಆಗಿದೆ. ಅವಧಿ ಪೂರ್ಣವಾಗುವ ಮುನ್ನವೇ ವರ್ಗಾವಣೆ ಮಾಡಿದ್ದು ನನ್ನ ಗಂಡನಿಗೆ ಮಾನಸಿಕವಾಗಿ ಕಾಡಿತ್ತು. ಇದರಿಂದ ಅವರು ಖಿನ್ನತೆಗೆ ಜಾರಿದ್ರು. ಇದೇ ಕಾರಣಕ್ಕೆ ಅವರಿಗೆ ಹೃದಯಾಘಾತವಾಗಿ ಈ ರೀತಿಯಾದಂಥ ಒಂದು ದುರ್ಘಟನೆ ನಡೆದಿದೆ ಅನ್ನೋದು Parashuram ಕುಟುಂಬಸ್ಥರ ಆರೋಪ. ಹೀಗಾಗಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ದುರಂತ ಏನಂದ್ರೆ 18 ಗಂಟೆ ಕಳೆದಿದ್ರು ಈ ಬಗ್ಗೆ ಪ್ರಕರಣದ ಬಗ್ಗೆ ಸೀರಿಯಸ್ನೆಸ್ ಬರದಂತಹ ಸರ್ಕಾರ ಇದನ್ನು ಕೂಡ ಕೈ ಚೆಲ್ಲುವಂಥ ಪ್ರಯತ್ನವನ್ನು ಮಾಡಿತ್ತು. ಇದು ಕೂಡ ಒಂದು ಅಸಹಜವಾದಂತಹ ಪ್ರಕ್ರಿಯೆ ಅಂತ ಹೇಳ್ಬಿಟ್ಟು ಕೈ ತೊಳೆಯುವಂಥ ಕೆಲಸವನ್ನ ಗೃಹ ಸಚಿವ ಪರಮೇಶ್ವರ್ ಕೂಡ ಮಾಡಿದ್ರು. ಆದರೆ ಯಾವಾಗ ಇದರ ಒಂದು ಗಂಭೀರತೆ ಹೆಚ್ಚಾಯಿತು, ಪ್ರತಿಭಟನೆಗಳು ಮತ್ತು ಎಲ್ಲ ಕಡೆಯೂ ಕೂಡ ಆಕ್ರೋಶಗಳು, BJP JDSನ ನಾಯಕರ ಒಂದು ಕಾಲೆಳೆಯುವಂತಹ ಕೆಲಸಗಳು, ಹಾಗೇನೆ ಆಕ್ರೋಶವನ್ನು ವ್ಯಕ್ತಪಡಿಸುವಂತಹ ಘಟನೆಗಳು ಯಾವಾಗ ನಡೀತೋ ಆಗ ಈ ಘಟನೆ ನಡೆದು 18 ಗಂಟೆ ಕಳೆದ ಬಳಿಕ FIR ಅನ್ನು ದಾಖಲಿಸಿಕೊಳ್ತಾರೆ. ಅದರಲ್ಲೂ ಕೂಡ ಪತ್ನಿ ಶ್ವೇತ ಕೊಟ್ಟಂತಹ ದೂರಿನ ಮೇಲೆ A1 ಆಗಿ ಶಾಸಕ channareddyಯನ್ನ, ಅವನ ಪುತ್ರ ಪಂಪಗೌಡನನ್ನ A2 ಆಗಿ 108 BNS ಅಡಿಯಲ್ಲಿ ಯಾದಗಿರಿ ಪೊಲೀಸರು ದೂರನ್ನು ದಾಖಲಿಸಿ FIR ಅನ್ನು ರಿಜಿಸ್ಟರ್ ಮಾಡ್ತಾರೆ. ಯಾವಾಗ FIR register ಆಗುತ್ತೋ ಆಗ ಮತ್ತಷ್ಟು ಈ ಪ್ರಕರಣಕ್ಕೆ ಗಾಂಭೀರ್ಯತೆ ಬರ್ತದೆ. ನಂತರ ಈ ಪ್ರಕರಣವನ್ನು CIDಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಈಗ CID ಈ ಪ್ರಕರಣವನ್ನು ತನಿಖೆ ನಡೆಸಲಿದೆ. ಗೃಹ ಸಚಿವರು ಆರಂಭದಲ್ಲಿ ಬೇರೆ ಪ್ರಕರಣಗಳ ರೀತಿಯೇ ಈ ಪ್ರಕರಣವೂ ಕೂಡ ಅಂತದ್ದು ಒಂದು ಬೇಸಿಕ್ ಆಗಿ ಹೇಳ್ತಾರೆ. ಬಟ್ ಯಾವಾಗ ಈ ಪ್ರಕರಣದ ಸೀರಿಯಸ್ನೆಸ್ ಅವ್ರಿಗೆ ಅರ್ಥ ಆಗುತ್ತೋ ನಂತರ ಅಲ್ಲಿಗೆ ಅಲರ್ಟ್ ಆಗ್ತಾರೆ. ಇನ್ನು ಸಚಿವ ಶಿವರಾಜ್ ತಂಗಡಿಗೂ ಕೂಡ ಈ ಮನೆಯವರು ತಮ್ಮ ಆಕ್ರೋಶವನ್ನು ಹೊರಗಡೆ ಹಾಕಿ, ಜೊತೆಗೆ ಇಲ್ಲಿ ನಡೆದಿರುವಂತಹ ಈ ದಂಧೆ ಏನಿದೆ, ವರ್ಗಾವಣೆ ದಂಧೆ ಅಥವಾ ಇದರಿಂದ ಹೋಗಿರುವಂಥ ಜೀವ, ಇದ್ರ ಬಗ್ಗೆ ತನಿಖೆ ಆಗಬೇಕು, ನಿಜವಾದಂಥ ಆರೋಪಿಗಳಾಗಿರುವಂಥ ಶಾಸಕರು ಮತ್ತು ಅವರ ಮಕ್ಕಳನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಕೂಡ ನೋವಿನ ಸಂಗತಿ ಏನಂತ ಹೇಳಿದ್ರೆ ಈತನಿಗಿದ್ದಂಥ ಕನಸು. ಹೌದು, ಬಹುಶಃ ನೀವು ಈ PSI Parashuram ಇದ್ದಾರಲ್ಲ, ಇವರ ಬಗ್ಗೆ ಕೇಳಿದ್ರೆ ಶಾಕ್ ಆಗಬಹುದು. ಯಾಕಂತ ಹೇಳಿದ್ರೆ ಅಂತಹ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಈ Parashuram. ಇವರು ಈ PSI ಹುದ್ದೆಗೆ ಬಂದಿದ್ದು ಅತ್ಯಂತ ಕನಸಿನಿಂದ, ಕಡು ಬಡತನದ ನಡುವೆ ಹುಟ್ಟಿದಂಥ ಇವರು ಈ ಹಂತಕ್ಕೆ ಬರೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟವನ್ನು ಪಟ್ಟಿದ್ದಾರೆ. ಇವರು ಮೂಲತಃ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದವರು. PSI Parashuram ಯಾದಗಿರಿಯಲ್ಲಿ ಕೆಲಸ ಮಾಡ್ತಿದ್ದಂಥ ವೇಳೆಯಲ್ಲಿ ಹೃದಯಾಘಾತದಿಂದ ಈ ರೀತಿ ಜೀವ ಬಿಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಯಾರೂ ಕೂಡ ನಂಬೋಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಅಂತಹ ರೋಚಕ ಬದುಕು ಇವರದ್ದು. ಬುದ್ಧಿವಂತಿಕೆ ಮತ್ತು ಕಠಿಣ ಪರಿಶ್ರಮದಿಂದ ಈ ಹಂತಕ್ಕೆ ಬಂದವರು Parashuram. ಬರೋಬ್ಬರಿ 8 ಸರ್ಕಾರಿ ಉದ್ಯೋಗಗಳನ್ನು ಮಾಡಿದವರು ಈ Parashuram. ಈ Parashuram ಅವರ ಹೆತ್ತವರು ಗ್ರಾಮದಲ್ಲಿ ಕೃಷಿ ಮತ್ತು ಕೂಲಿ ಕೆಲಸವನ್ನು ಮಾಡ್ತಿದ್ರೆ, ಕಡು ಬಡತನದಲ್ಲಿ ಬೆಳೆದಿದ್ದಂಥ Parashuram ಇಷ್ಟವಿಲ್ಲದಿದ್ರೂ ಕೂಡ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಪಟ್ಟಣದಲ್ಲಿರುವಂತಹ PU ಕಾಲೇಜಿನಲ್ಲಿ ಸೈನ್ಸ್ 4 ವಿಷಯಗಳಲ್ಲಿ ಫೇಲ್ ಆಗಿದ್ರು. PUC fail ಆದ ನಂತರ ಮಾನಸಿಕವಾಗಿ ನೊಂದಿದ್ದಂತಹ Parashuram ನಂತರ ಬೆಂಗಳೂರಿಗೆ ಬಂದು 2 ತಿಂಗಳುಗಳ ಕಾಲ ಬೆಂಗಳೂರಿನಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾರೆ. ಗಾಲ್ಫ್ ಮೈದಾನದಲ್ಲಿ ನೀರು ಬಿಡೋದು, ಬಾಲ್ ತರುವ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇದಾದ ಬಳಿಕ ತಾನು ಉನ್ನತವಾದಂಥ ಹುದ್ದೆಯನ್ನು ಪಡಿಬೇಕು ಅಂತ ಹೇಳಿ ಮರಳಿ ಗ್ರಾಮಕ್ಕೆ ಬಂದಂತಹ ಇದೇ Parashuram ವಿಜ್ಞಾನ ವಿಭಾಗದಿಂದ ಕಲಾ ವಿಭಾಗಕ್ಕೆ ಶಿಫ್ಟ್ ಆಗ್ತಾರೆ. ಕಲಾ ವಿಭಾಗದಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗ್ತಾರೆ. ನಂತರ ಧಾರವಾಡ KCD ಕಾಲೇಜಿನಲ್ಲಿ ಡಿಗ್ರಿಯನ್ನು ಓದ್ತಾರೆ. ಪದವಿ ಓದ್ತಿರುವಾಗಲೇ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಂಡಿದ್ದಂತಹ ಪರಶು ಡಿಗ್ರಿ ಮುಗಿತಲೇ ಜೈಲು ವಾರ್ಡನ್ ಆಗಿ ಸರ್ಕಾರಿ ನೌಕರವನ್ನು ಪಡೀತಾರೆ. 5 ವರ್ಷಗಳ ಕಾಲ ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಾರ್ಡನ್ ಆಗಿ ಕೆಲಸವನ್ನು ಮಾಡ್ತಾರೆ. ನಂತರ ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ 1 ವರ್ಷ FDA ಆಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಈ ಸಮಯದಲ್ಲಿ ಅವರಿಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್, PDO ಸೇರಿದಂತೆ ಇನ್ನು ಅನೇಕ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯೂ ಕೂಡ ಆಗ್ತಾರೆ. ಆದರೆ PSI ಆಗಬೇಕು ಅನ್ನುವಂಥ ಕನಸು Parashuramಗೆ ಇರುತ್ತೆ. ಕೆಲಸ ಮಾಡ್ತಿರುವಾಗಲೇ PSI ಪರೀಕ್ಷೆಯನ್ನು ಬರೀತಾರೆ. ಮುಂಜಾನೆಯಿಂದ ರಾತ್ರಿವರೆಗೂ ಕೂಡ ಕೆಲಸ ಮಾಡ್ತಾ, ರಾತ್ರಿ PSI ಪರೀಕ್ಷೆಗೆ ಅಧ್ಯಯನವನ್ನು ಮಾಡ್ತಾ, ಹಗಲಿರುಳು ಕಠಿಣ ಪರಿಶ್ರಮದಿಂದ ಅಧ್ಯಯನ ಮಾಡಿದ್ದಂಥ Parashuram 2017ರಲ್ಲಿ PSI ಆಗಿ ಆಯ್ಕೆ ಆಗ್ತಾರೆ. ಅನೇಕರಿಗೆ ಮಾದರಿಯೂ ಕೂಡ ಹೌದು. ಇಂತಹ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಕೊನೆಗೆ ಈ ರೀತಿ ಹೃದಯಾಘಾತದಲ್ಲಿ ಅಂತ್ಯವಾಗ್ತಾರೆ ಅಂತ ಹೇಳಿದ್ರೆ ಬಹುಶಃ ನಾವು ನೀವು ಕಲ್ಪನೆಯನ್ನು ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಬದುಕು ಯಾವ ರೀತಿ ಇರ್ತದೆ, ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ. ಹೀಗಾಗಿ ಇಲ್ಲಿ ಯಾರೇ ತಪ್ಪು ಮಾಡಿದ್ರು, ಶಾಸಕರು ಮಾಡಿರಲಿ, ಅವರ ಮಕ್ಕಳು ಮಾಡಿರಲಿ, ಯಾರೇ ಮಾಡಿದ್ರು ಕೂಡ ನಿಜವಾದಂತಹ ಆರೋಪಿಗೆ ಕಠಿಣವಾದಂಥ ಶಿಕ್ಷೆ ಆಗಲಿ ಅನ್ನೋದು ಎಲ್ಲರ ಒತ್ತಾಯ. ಈಗ ಸರ್ಕಾರ ಈ ಪ್ರಕರಣವನ್ನು CIDಗೆ ವಹಿಸಿದ್ದು, CID ತನಿಖೆಯ ರಿಪೋರ್ಟ್ ಆದಷ್ಟು ಬೇಗ ಬಂದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಹೇಳ್ಬಿಟ್ಟು ಕುಟುಂಬಸ್ಥರು, ಗ್ರಾಮಸ್ಥರು, ಊರಿನವರು, ಅಭಿಮಾನಿಗಳು, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಕೂಡ ಇವತ್ತು ಆಗ್ರಹಿಸ್ತಿರೋದು ಮಾತ್ರ ಸತ್ಯ, ವಾಸ್ತವ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಇಡೀ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.